ಐವತ್ತು, ನೂರೈವತ್ತು, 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 ನೂರೈವತ್ತು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ. ಮುನ್ರಾಜಣ್ಣ ಬರೀಯಪ್ಪ.
ಇಪ್ಪತ್ತೆಂಟು ಕ್ರೇಟ್ ಇದೆಯಪ್ಪ ಇದು, ಇಪ್ಪತ್ತೆಂಟಿದೆ.
ಹಾಂ, ಇಪ್ಪತ್ತೆಂಟು ಕ್ರೇಟು, ಇಪ್ಪತ್ತೆಂಟು. ಹಾಂ, ಸಾವಿರ ರೂಪಾಯಿ, ಸಾವಿರ, ಸಾವಿರದ ಐವತ್ತು, ಸಾವಿರದ ನೂರು, ಸಾವಿರದ ಇನ್ನೂರು, ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರ ಐವತ್ತು, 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 ಸಾವಿರದ ನಾನ್ನೂರು, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರ ಐವತ್ತು, ಸಾವಿರದ ನಾನ್ನೂರ ಐವತ್ತು, ಸಾವಿರದ ನಾನ್ನೂರ ಐವತ್ತು, ಸಾವಿರದ ನಾನ್ನೂರ ಐವತ್ತು, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು ಶಿವಣ್ಣ, ಸಾವಿರದ ಐನೂರು, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ ಏಮಪ್ಪ, ಸಾವಿರದ ಐನೂರು, ಸಾವಿರದ ಐನೂರ ಐವತ್ತು, ಸಾವಿರದ ಐನೂರ ಐವತ್ತು, ಸಾವಿರದ ಐನೂರ ಐವತ್ತು, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು.
ಪೂರ್ತಿ ತಗೋಬೇಕಾ ಇದು?
ಇಲ್ಲ, ನಿಂಗೆ ಎಷ್ಟು ಬೇಕೋ ತಗೋಣ.
ನಿಂಗೆ ಎಷ್ಟು ಬೇಕೋ ಅಷ್ಟು ತಗೋಣ.
ಸಾವಿರದ ಆರುನೂರು
ಯಾರನ್ನ ಪೂರ್ತಿ ಬೇಕಂದ್ರೆ ಕೇಳ್ತೀವಿ.
ಅದೇ ಪೆಂಡಿಂಗ್ ಅನ್ನೆಲ್ಲ ಸಾವಿರದ ಆರುನೂರು ರೂಪಾಯಿ ಹಣ್ಣು ಕರೆದವನೇ, ನಿಮ್ಗೆ ಯಾರು ಬೇಕೋ ಎತ್ಕೊಳ್ರಿ, ಎಷ್ಟು ಬೇಕೋ ತೊಂದರೆ ಇಲ್ಲ. ಸಾವಿರದ ಆರುನೂರು ರೂಪಾಯಿ ಬರೆಯಪ್ಪ ಹಣ್ಣಂಗೆ. ನೋಡ್ರಿ ಆ ಕಡೆ ಹಂಗೆ.
ಮೈಲ್ದೇ ನಿಂತ್ಕಣ ಅಲ್ಲೇ.
ಹಾಂ ಹೇಳ್ರಿ. ಅದು ಬಿಟ್ಟ ಅವನ ಯಾರೋ ಅವನ ಹಂಗೆ ಸಿದ್ದು ಅವನು
ಹಾಂ, ಇದೇನೆ. ಹಾಂ, ಅದು ಪ್ರೈಸ್ ಬರ್ತದೆ, ಅದು ಮುತ್ತು ಬರ್ತದೆ.
ನೋಡ್ರಿ ಅಣ್ಣ, ಎಷ್ಟು ಕ್ರೇಟ್ ಇದು? ಹದಿಮೂರು ಕ್ರೇಟ್ ನೋಡಪ್ಪ ಅಣ್ಣ, ಹದಿಮೂರು ಕ್ರೇಟು ಬಾಣ ಆ ಕಡೆ, ಹದಿಮೂರು ಕ್ರೇಟು.
ಹಾಂ, ಮುನ್ನೂರು ರೂಪಾಯಿ ಕೊಡೋಣ.
ಹಾಂ, ಮುನ್ನೂರು ರೂಪಾಯಿ ಶಿವಣ್ಣ, ಮುನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, ಐನೂರು ರೂಪಾಯಿ, ಐನೂರು, ಐನೂರೈವತ್ತು, ಆರುನೂರು ರೂಪಾಯಿ, ಆರುನೂರೈವತ್ತು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರೈವತ್ತು, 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 ಏಳ್ನೂರೈವತ್ತು ಅಣ್ಣ, ಏಳ್ನೂರೈವತ್ತು, ಏಳ್ನೂರೈವತ್ತು ಕೆ ಜಿ ಶಿವಾಜಿ, ಏಳ್ನೂರೈವತ್ತು, ಏಳ್ನೂರೈವತ್ತು ಕೊಳ್ಳೇನಪ್ಪ, ಏಳ್ನೂರೈವತ್ತು, ಏಳ್ನೂರೈವತ್ತು, ಏಳ್ನೂರೈವತ್ತು ಬರೆಯಪ್ಪ.
ಮುನ್ನೂರೈವತ್ತು, ನಾನ್ನೂರ ಹತ್ತು.
ಐನೂರೈವತ್ತು, ಆರುನೂರು ರೂಪಾಯಿ, ಆರುನೂರೈವತ್ತು, ಏಳ್ನೂರು ರೂಪಾಯಿ, ಏಳ್ನೂರೈವತ್ತು, ಎಂಟುನೂರು ರೂಪಾಯಿ, ಎಂಟುನೂರೈವತ್ತು, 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 ಎಂಟುನೂರ ಅರವತ್ತು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರೈವತ್ತು, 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 ಒಂಬೈನೂರ ಅರವತ್ತು, ಒಂಬೈನೂರ ಅರವತ್ತು, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ.
ಅರವತ್ತು ಅರವತ್ತು ರೂಪಾಯಿ.
ಅಣ್ಣಂಗೆ ಬರೆಯಪ್ಪ. ಸಾವಿರದ ಐವತ್ತು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರೈವತ್ತು, ಸಾವಿರದ ಇನ್ನೂರು, ಸಾವಿರದ ಇನ್ನೂರೈವತ್ತು, ಸಾವಿರದ ಮುನ್ನೂರು ರೂಪಾಯಿ, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, ಐನೂರು ರೂಪಾಯಿ, ಐನೂರೈವತ್ತು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, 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 ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು, ಸಾವಿರದ ಆರುನೂರು ಎಸ್ ಎಲ್ ಡಿ. ಐನೂರು, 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 ಆರುನೂರು ರೂಪಾಯಿ, ಆರುನೂರು, ಆರುನೂರು, ಆರುನೂರು ರೂಪಾಯಿ, ಆರುನೂರು, ಆರುನೂರೈವತ್ತು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರೈವತ್ತು, ಏಳ್ನೂರೈವತ್ತು, ಏಳ್ನೂರ ಅರವತ್ತು, ಏಳ್ನೂರ ಅರವತ್ತು, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರೈವತ್ತು, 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 ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಬರೆಯಪ್ಪ ಅಣ್ಣಂಗ. ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ. ಎಷ್ಟು ಕ್ರೇಟ್ ಮಾಮ? ಏಳು ಕ್ರೇಟ್, ಏಳು ಕ್ರೇಟ್ ಸಾವಿರ ರೂಪಾಯಿ ಬರೀ ಅಣ್ಣಂಕ.
ಏಳು
ನಡ್ರಿ ನಡ್ರಿ ಆ ಕಡೆ ನಡ್ರಿ. ರೂಪಾಯಿ, ಐನೂರು, ಆರುನೂರು, ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಒಂಬೈನೂರು, ಸಾವಿರ ರೂಪಾಯಿ, ಸಾವಿರದ ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರೈವತ್ತು, ಸಾವಿರದ ಇನ್ನೂರೈವತ್ತು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರೈವತ್ತು, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರೈವತ್ತು, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರ ಐವ ಹತ್ತು, ಸಾವಿರದ ಐನೂರ ಹತ್ತು, ಸಾವಿರದ ಐನೂರ ಇಪ್ಪತ್ತು, ಸಾವಿರದ ಐನೂರ ಮೂವತ್ತು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು.
ಸಾವಿರ.
ಇದು ಯಾರು A T M ಬರ್ರಿ, ನಡ್ರಿ ನಡ್ರಿ.
A T M.
ಇಲ್ಲಿ ಹಾಕ್ಬೇಡಪ್ಪ, ಹಾಕ್ಬೇಡಪ್ಪ,
ಸಾಕಿಟ್ಬಿಡು.
ಹಾಕ್ಬಿಡೋಣ ಇನ್ನು ಅಷ್ಟೇ ಯಾಕ ಎಲ್ಲಿಕ್ತು ಅಂತೀಯ ಅದನ್ನು ತಿರ್ಗಿ ಅದಕ್ಕೆ ಕನ್ಫ್ಯೂಸ್ ಅವ್ರಿಗೆ.
ಹಾಕ್ಬೇಡಪ್ಪ. ನಾಲ್ಕು ಇಕ್ಕೊಂಡು ಎಲ್ಲಿಕ್ತಾನ?
ಜಿಗ್ದು ಕೆಳಕ್ಕೆ ಹೋಗ್ತದೆ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಸಾವಿರ ರೂಪಾಯಿ ಹೋಗೋಣ.
ಹಾಂ ಕರಿಯಮ್ಮ.
ಒಂಬತ್ತು ಕ್ರೇಟಪ್ಪ.
ಹಾಂ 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 ಸಾವಿರ, ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ,
ಏಟು చూಡಪ್ಪ.
ನೂರೈವತ್ತು,
ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಮುನ್ನೂರೈವತ್ತು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರೈವತ್ತು, ಎರಡು ಸಾವಿರದ ಐನೂರೈವತ್ತು, ಎರಡು ಸಾವಿರದ ಐನೂರೈವತ್ತು, ಎರಡು ಸಾವಿರದ ಆರು ಐನೂರ ಅರವತ್ತು, ಎರಡು ಸಾವಿರದ ಐನೂರ ಅರವತ್ತು, ಎರಡು ಸಾವಿರದ ಐನೂರ ಅರವತ್ತು, ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರು ರೂಪಾಯಿ ಭೂಮಿ ಬರೆಯಪ್ಪ.
ಇನ್ನೂರೈವತ್ತು, ನಾನ್ನೂರು, ಐನೂರು, ಅರವತ್ತು.
ಎರಡು ಸಾವಿರದ ಎರಡು ಸಾವಿರದ ಆರುನೂರ ಐವತ್ತು, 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 ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ ಭೂಮಿ ಬರೆಯಪ್ಪ.
ಇಲ್ಲ, ಆಕ್ಷನ್ ಕೊಟ್ಟರೆ ಕೊಡಲೇ ಹೋಗ್ಬೇಕು, ಕೊಡಲೇಬೇಕು.
ಪರ್ ಮಾಲಪ್ಪ. ಹಾಂ ಹಾಂ ನೋಡಮ್ಮ, ನೋಡ್ರಿ. ಹಾಂ
ಎರಡು ಸಾವಿರ ಹೋಗೋಣ.
ಅದು ಹಾಂ ಎರಡು ಸಾವಿರ, ಎರಡು ಸಾವಿರದ ನೂರು, ಎರಡೂವರೆ ಸಾವಿರ, ಎರಡು ಸಾವಿರದ ನೂರು, ಇನ್ನೂರು, ಎರಡು ಸಾವಿರದ ಯೋ ಏಳ್ನೂರು,
ನೂರು ರೂಪಾಯಿ.
ಏಳ್ನೂರು, ಎಂಟುನೂರು,
ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರು, ಮೂರು
ಮೂರು ಸಾವಿರ.
ಮೂರು ಸಾವಿರ,
ಸಾವಿರ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಮುನ್ನೂರು, ಮೂರು ಸಾವಿರದ ಮುನ್ನೂರು, ಮೂರು ಸಾವಿರದ ಮುನ್ನೂರು ರೂಪಾಯಿ, ಮೂರು ಸಾವಿರದ ಮುನ್ನೂರು, ಮೂರು ಸಾವಿರದ ಮುನ್ನೂರು, ಮೂರು ಸಾವಿರದ ಮುನ್ನೂರು, ಮೂರು ಮೂರು ಸಾವಿರದ ಮುನ್ನೂರ ಐವತ್ತು, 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 ಮೂರು ಮೂರು ಸಾವಿರದ ಮುನ್ನೂರ ಅರವತ್ತು, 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 ಮೂರು ಸಾವಿರದ ಮುನ್ನೂರ ಅರವತ್ತು.
ಇನ್ನೂರು, ಮುನ್ನೂರೈವತ್ತು,
ಭೂಮಿ ಬರೆಯಪ್ಪ, ನಡ್ರಿ ನಡ್ರಿ ನಡ್ರಿ. ಮೂರು ಏಳ್ನೂರ ಐವತ್ತು, ಮೂರು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರದ ಏಳ್ನೂರ ಐವತ್ತು. ಶಿವಣ್ಣ ಬರೆಯಪ್ಪ, ನಡ್ರಿ ನಡ್ರಿ ನಡ್ರಿ. ಮೂರು ಸಾವಿರದ ಏಳ್ನೂರ ಐವತ್ತು. ಹ್ಞೂ ನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರ ಐವತ್ತು,
ಐವತ್ತು.
ಏಳ್ನೂರು,
ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು.
ಎಂಟುನೂರು,
ಚೆನ್ನಾಗದಣ್ಣ ಮಾಲು. ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು. ಸೈಜ್ ಐತಣ್ಣ. ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರ ಭೂಮಿ ಎರಡು ಸಾವಿರದ ಒಂಬೈನೂರು ಶಿವಣ್ಣನ ಬರೆಯಪ್ಪ ಎರಡು ಸಾವಿರದ ಒಂಬೈನೂರು ರೂಪಾಯಿ.
ಈಗ ಹಾಂ ಮೂಲ ಕರೆಕ್ಟ್ ಐಡಿಯಾ, ಮೂಲ ಕರೆಕ್ಟ್ ಬಿಡಪ್ಪ.
ಹಾಂ ಹ್ಞೂ ಹ್ಞೂ ಕರಿಯಪ್ಪ.
ಹಾಂ ನೋಡ್ರಪ್ಪ. ಹೋಗೋಣ ಸಾವಿರ ರೂಪಾಯಿ.
ಹಾಂ, ಸಾವಿರ ರೂಪಾಯಿ, ಸಾವಿರ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರೈವತ್ತು,
ಐವತ್ತು,
ಇನ್ನೂರು.
ಸಾವಿರದ ಇನ್ನೂರು, ಸಾವಿರದ ಇನ್ನೂರೈವತ್ತು, ಒಂದೂವರೆ ಸಾವಿರ, ಒಂದೂವರೆ ಸಾವಿರ, ಸಾವಿರ, ಒಂದೂವರೆ, ಒಂದೂವರೆ ಸಾವಿರ, ಸಾವಿರದ ಐನೂರೈವತ್ತು, ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು.
ಒಂದೂವರೆ ಸಾವಿರ.
ಎ ಟಿ ಎಮ್ ಬರೆಯಪ್ಪ. ನೋಡ್ರಿ ನೋಡ್ರಿ.